ಏನ್ ಮಾರ, ಯಾವಾಗ ನೋಡಿದ್ರು ಮೊಬೈಲ್ ನೋಡ್ತಾ ಇರ್ತೇನೆ ನೀನು.
ಮಗ ಅದು ಬಿಡು ಮಗ, ನಿನ್ನೆ ಒಂದು ಹುಡುಗಿ ನೋಡ್ದೆ ಮಗ, ಹೇಗಿದ್ಲು ಗೊತ್ತಾ?
ಅಯ್ಯೋ, ಯಾವಾಗ ನೋಡಿದ್ರು ಅದೇ ನಿಂದು. ಅದು ಸರಿ, ನಮ್ ಮಹೇಶ ಎಲ್ಲೋದ?
ಅವ ಹೇಳಿದ್ ಬಿಡ್ತು ಹೊಳೆ ಮಾರಾಯ, ಇಲ್ಲಲ್ಲ ಟೈಮ್ ಇನ್ನೂ ಆಗಿಲ್ಲ ಅಲ್ಲ, ನಾವು ಹೋಗೋ ಮಟ್ಟ ಸರಿ ಆಗ್ಬೋದು, ಹೋಗೋಣ ಅಲ್ಲ?
ಹಾಗಾದ್ರೆ ಹೋಗುವ ಗಣೇಶ, ಹಾಗಾದ್ರೆ ಬನ್ನಿ ಹೋಗುವ ಎಲ್ಲರೂ.
ಹಾ ಹಿಂಗ ಹೋಗು, ಹಿಂಗ ಹೋಗು ಮಾರಾಯ, ಹಿಂಗ ಹೋಗು ಹಿಂಗೆ.
ಇವತ್ತು ವೀಕೆಂಡ್ ಬೇರೆ, ಸ್ನೇಹಿತರನ್ನ ಸಿಗದೆ ತುಂಬಾ ದಿನ ಆಯ್ತು. ಮೀಟ್ ಆಗೋಣ ಅಂತ ಕಾಲ್ ಮಾಡಿದೆ. ನಾ ಹೇಳಿದ ಲೊಕೇಶನಿಗೆ ಕೂಡ ಬಂದ್ರು. ನನ್ನ ದಾರಿ ಕಾಯ್ತಾ ಇದ್ದಾರೆ.
ಲೇ ಮಗ, ಇನ್ನು ಮಹೇಶ ಬರ್ಲಿಲ್ಲಲ್ಲ? ನಾನ್ ತಿಳ್ಕೊಂಡೆ ನಾವೇ ಸ್ವಲ್ಪ ಬೇಗ ಬಂದ್ರೇನೋ ಅನ್ಸ್ತಾ ಇರಪ್ಪ ನನಗೆ.
ಹಾ ಇಲ್ಲ ಮಗ, ಟೈಮ್ ಆಗಿಲ್ಲ ಇನ್ನ. ಆ
ಹೌದಾ?
ಇನ್ನ ಒಂದ್ ಐದ್ ನಿಮಿಷ ಇದೆ, ಬರ್ತಾನ ತಡಿ, ವೇಟ್ ಮಾಡೋಣಂತೆ. ಅದಕ್ಕೇನ
ಆಯ್ತಾಯ್ತಾಯ್ತು, ವೇಟ್ ಮಾಡೋಣ. ಅಲ್ಲಿ ತನಕ ಏನ್ ಮಾಡೋಣ? ನನಗೂ ತುಂಬಾ ಬೋರಿಂಗ್ ಅನ್ಸ್ತಾ ಇದೆ.
ಏನ್ ಬೋರಿಂಗ್ ಮಗ, ಅಲ್ಲಿ ನೋಡ ಹುಡುಗಿರು ಎಷ್ಟು ಜನ ಇದಾರೆ ಅಂತ, ತೋ ನೋಡ ಅಲ್ಲಿ.
ಅಯ್ಯೋ, ಇಲ್ಲಿ ಬಂದ್ರು ನಿನ್ ಕಾಟ ಮುಗಿಲಿಲ್ವಾ? ಹುಡುಗಿಯರು ಹುಡುಗಿಯರು ಹುಡುಗಿಯರು, ನೀನಂತೂ ಉದ್ಧಾರ ಆಗಲ್ಲ ಬಿಡು.
ಮಗ, ಲೈಫ್ ಅಂದ್ರೆ ಫುಲ್ ಎಂಜಾಯ್ಮೆಂಟ್ ಇರ್ಬೇಕು. ಏನ್ ನಿನ್ ತರ ನನ್ನ ಹತ್ರ ಆಗಲ್ಲ ಬಿಡು.
ಅಲ್ಲಿ ನೋಡ್ರು ಬಂದ ಅವನು.
ಹಾಯ್ ಮಗ, ಮಗ ಕೆಳಗ್ ಬಾ.
ಅಷ್ಟರೊಳಗೆ ನಾನು ಕೂಡ ಬಂದೆ.
ಅಣ್ಣ ಬಂದ, ಅಣ್ಣ ಬಂದೆ.
ಇವತ್ತು ಎಲ್ಲರೂ ತುಂಬಾ ಖುಷಿಯಾಗಿದ್ವಿ, ಎಂಜಾಯ್ ಕೂಡ ಮಾಡ್ತಿದ್ವಿ. ಸ್ನೇಹಿತರ ಜೊತೆ ಮಾತಾಡ್ತಾ ಮಾತಾಡ್ತಾ ಟೈಮ್ ಹೋಗಿದ್ದೆ ಗೊತ್ತಾಗಿಲ್ಲ.
ಮತ್ತೆ ಮಗ, ಏನ್ ಸಮಾಚಾರ?
ಇವತ್ತು ಬೇರೆ
ಮತ್ತೆ ಏನಿಲ್ಲ ಮಗ,
ಡೇಂಜರ್ ದಿನ,
ಸಂಜೆ ಆಗ್ತಾ ಬಂತು.
ಟೈಮ್ ಅಂತೂ ತುಂಬಾ ಆಗಿದೆ.
ಹ್ಮ್, ಟೈಮ್ ಕೂಡ ಆಯ್ತು.
ಇವತ್ತು ಅಮಾವಾಸ್ಯೆ. ಸರಿ ಸರಿ, ಆ ನನ್ಗೂ ಟೈಮ್ ಆಯ್ತು, ನಾನು ಹೋಗ್ತೆ.
ಏನ
ಏನಾಯ್ತು ಮಗ?
ಅಮಾವಾಸ್ಯೆ ಬೇರೆ,
ಹೌದಲ್ಲ ಮಗ, ಇವತ್ತು ಅಮಾವಾಸ್ಯೆ ಬೇರೆ.
ನಾನು ಹೋಗ್ತೆ ಮನೆಗೆ.
ಏನಾಯ್ತು ಮಚ?
ಆ ಊರಿನ ಬಗ್ಗೆ ಗೊತ್ತಿಲ್ಲ ಮಗ ನಿಂಗೆ.
ಅವನಿಗೆ ಹೇಳ್ಬೇಡ ಮಾರಾಯ.
ಹೇಳ್ರು, ಏನಾಯ್ತು? ಯಾಕ್ರೋ ಈ ತರ ಮಾಡ್ತಾ ಇದ್ದೀರಾ?
ಮಗ, Karkala ಎಂಬ ಊರು ಗೊತ್ತಾ ನಿಂಗೆ?
ಯಾಕ್ರೋ ಈಗ ಹೇಳ್ತಾ ಇದ್ದೀರಾ?
ಮಗ, ಒಂಬತ್ತು ಗಂಟೆ ನಂತರ ಯಾರು ಹೊರಗೆ ಬಿಡಲ್ಲ ಇಲ್ಲಿ. ತುಂಬಾನೇ ತುಂಬಾ ಡೇಂಜರ್ ಇದೆ ಜಾಗ ಮಾತ್ರ.
ಏನ್ ಹೇಳ್ಬೇಕು ಗುರು ನಿಮ್ಗೆ?
ಒಂಬತ್ತು ಗಂಟೆ ನಂತರ ಹೊರಗಡೆ ಬಂದ್ರೆ ಯಾರು ಒಳಗಡೆ ಬರಲ್ಲ ಮಚ್ಚ.
ಏ ಹೋಗ್ರಲ್ಲೇ ದೆವ್ವ ಭೂತ ಅಂತ ಇವ್ರದ್ದು. ಈಗಿನ ಕಾಲದಲ್ಲೂ ಈ ತರ ಮಾತಾಡ್ತಾ ಇದೀರಲ್ರು, ಏನಾಗದ ನಿಮ್ಗೆ?
ಹಾಗೆ ಒಂದಕ್ಕೊಂದು ಮಾತು ಬೆಳೀತಾ ಬೆಳೀತಾ ಕತ್ಲೆ ಕೂಡ ಆಗುತ್ತೆ. ಈಗ ನೀವೇ ನೋಡಿ.
ಹೇ ಮಗ, ತಮಾಷೆ ಮಾಡ್ತಾ ಇದ್ಯಾ?
ತಮಾಷೆ ಎಲ್ಲಿಂದ ಬಂತು ಗುರು? ಅವ್ನ್ ನೋಡಿದ್ರೆ ಆ ತರ ಮಾತಾಡ್ತಾವ್, ನೀನ್ ನೋಡಿದ್ರೆ ಈ ತರ ಮಾತಾಡ್ತಿದೀಯ. ನಿಮ್ದು ಮತ್ತೆ ನಿಮ್ ಊರವ್ರ ಮೂಢನಂಬಿಕೆ ಎಲ್ಲ ನಾನು ಕೊಲ್ಬೇಕು ಇವಾಗ. ನಾನು ಒಂಬತ್ತು ಗಂಟೆ ಮೇಲೆ ನಿಮ್ ಊರಿಗೆ ಬಂದೇ ಬರ್ತೀನಿ, ನೀವ್ ಹೋಗ್ಬೇಡ ಗುರು, ನೀನ್ ಅವ್ನ ಮನೆಗ್ ಹೋಗು, ನಾನ್ ನಿಮ್ ಊರಿಗೆ ಬರ್ತೀನಿ, ಅರ್ಥ ಆಯ್ತಾ? ನಿಮ್ ಊರ್ ದಾರಿಯಲ್ಲಿ ಬೈಕ್ ತಗೊಂಡ್ ಹೋಗಲ್ಲ, ನಡ್ಕೊಂಡು ಹೋಗ್ತೀನಿ. ನಿಮ್ ಮನೆಗ್ ಹೋಗಿ ಉಳ್ಕೊಂಡು ಮತ್ತೆ ಎಂಟು ಗಂಟೆಗೆ ನಿಮ್ಗೆ ಸಿಗ್ತೀನಿ, ಓಕೆನಾ? ಓಕೆನಾ?
ಸರಿ ಆಯ್ತು ಮಗ, ನೀನೊಬ್ನೇ ಹೋಗು, ನಾವ್ ಯಾರು ಬರಲ್ಲ. ಮತ್ತೆ ಬದುಕಿದ್ರೆ ನಾಳೆ ಸಿಗೋಣ ಅಷ್ಟೇ. ದೇವ್ರೇ ನೀನೇ ಕಾಪಾಡಪ್ಪ ಅವನಿಗೆ.
ಓಕೆ, ಸಿಗೋಣ. ಇವತ್ತು ನಾನು ಪ್ರೂಫ್ ಮಾಡಿ ತೋರಿಸ್ತೀನಿ, ಸಿಗೋಣ.
ಓಕೆ ಮಗ, ಬಾಯ್ ಬಾಯ್.
ಮಗ ಅವನು ಹೋಗ್ತಾನಂತೆಲ್ಲ.
ಏನ್ರ ನಿಮ್ ಮಕ್ಕಳ್ರ ಅಲ್ಲಿ
ಬದುಕಿದ್ರೆ ನಾಳೆ ಬದುಕಿದ್ರೆ ಸಿಗ್ತೀನಿ, ಬಾಯ್.
ಸರಿ ಮಗ, ಹೋಗು ಹೋಗು.
ಇದ್ದೇ ಇರ್ಬೋದು ಗುರು. Karkala ಹೋಗೋ ರೋಡು. ಹ್ಮ್, ಇಲ್ಲೆಲ್ಲೋ ಬೋಲ್ಡ್ ಇತ್ತಲ್ವಾ, ಇದ ಬಿದ್ದದೆ, ಎತ್ಲಿಕ್ಕೆ ಆಗಲ್ಲ ಗುರು. ಇದು ಕನ್ಫರ್ಮ್, Karkala ಹೋಗೋ ದಾರಿನೇ ಇದು. ಓಕೆನಾ? ಒಂದ್ಸತಿ ಹೋಗಿದ್ದೆ ನಾವು ಮನೆಗೆ. ಬಾರಿ ಕಾಡು ಗುರು ಇದು, ಪ್ರಾಣಿಗಳೆಲ್ಲ ಬಂದ್ಬಿಟ್ರೆ ಕಷ್ಟ. ಚಾಲೆಂಜ್ ಬೇರೆ ಕಟ್ಬಿಟ್ಟಿದೀನಿ. ಏ ದೆವ್ವ ಭೂತದೇನು ನಂಬಿಕೆ ಇಲ್ಲ ನಂಗೆ. ಆದ್ರೆ ಏ ಏನೋ ಬಿತ್ತು ಅನ್ಸುತ್ತೆ ಗುರು. ಏ ಯಾರು ಯಾರದು? ಯಾರ್ದೋ ಅಳೋ ಸೌಂಡ್ ಕೇಳ್ತಾ ಇದೆ. ಯಾರ್ರೀ ಅದು ಈ ಟೈಮಲ್ಲಿ? ಇದು ಪ್ರಾಣಿ ಆಗಕ್ ಸಾಧ್ಯ ಇಲ್ಲ ಗುರು. ಯಾರು ಅಳ್ತಾ ಇದ್ದಾರೆ? ಏನೋ ಕೂಗ್ದಂಗೆಲ್ಲ ಕೇಳ್ತಾ ಇದೆ ಗುರು.
ಮಗ
ಯಾರೋ ಕರ್ದಂಗಾಯ್ತು.
ಮಗ ಈ ಕಡೆ.
ಏ ಯಾರಲ್ಲಿ?
ಮಗ ನಾನು.
ಯಾರು?
ಮಗ ಈ ಕಡೆ ನೋಡು.
ಯಾರು? ಏ ಹೇಳ್ರು. ಏ ಮಗ, ನೀನೇ ತಾನೇ ಹೆದರ್ಸ್ತಾ ಇರೋದ್ ನಂಗೆ? ಏ ನನಗೇನ್ ಭಯ? ನಾ ಭಯ ಪಡಲ್ಲಪ್ಪ. ಆ ಭೂತ ಪಿಶಾಚಿ ಎಲ್ಲ ನಂಗ್ ನಂಬಿಕೆ ಇಲ್ಲ. ಏ ಬಾರೋ ಮರ ನೀನು, ಎಲ್ಲಾರು ಇದ್ರೆ. ಸೌಂಡ್ ಕೇಳ್ತಾ ಇದೆ ತುಂಬಾನೇ. ಥೂ, ಇದೆಲ್ಲ ನನ್ ಭ್ರಮೆ ಅನ್ಸುತ್ತೆ ಗುರು. ದೆವ್ವನೂ ಇಲ್ಲ ಪಿಶಾಚಿನೂ ಇಲ್ಲ. ಹೇ, ಗೆಜ್ಜೆ ಸೌಂಡ್ ಅಲ್ವಾ ಇದು? ನಡ್ಕೊಂಡ್ ಹೋಗ್ತಾ ಇದಾರೆ. ಏನು ಕಾಣ್ತಾ ಇಲ್ಲ, ಏನು ಕಾಣ್ತಾ ಇಲ್ಲ ಗುರು. ಓ ಮೈ ಗಾಡ್, ಏ ಎಲ್ಲಿದು? ಏ ಯಾರ್ರೀ? ಏ ನನ್ ಮುಂದೆ ನಾಟಕ ಎಲ್ಲ ನಡೆಯಲ್ಲ ನಿಮ್ದು. ಯಾರಿದು? ಏ ಮೇಡಮ್, ಏ ಮಗ, ಏ ನಿಜನಾ ದೆವ್ವ ಇರೋದು? ಎಲ್ಲೋದ್ರಿ? ಹಲೋ ಹಲೋ ಮೇಡಮ್, ಮಗ ನೀನೇನಾ ಇದು? ಯಾರೋ ಹೆದರ್ಸ್ತಾ ಇದ್ದಂಗಿದೆ. ನನ್ ಮಕ್ಕಳು ಸಿಗ್ಬೇಕು ನಂಗೆ. ಒಂಥರ ಮೈ ಚುಮ್ಮಂತು. ನೀವು ಯಾರಂತ ಗೊತ್ತಾಗ್ಬೇಕು ನಂಗೆ. ಎಂತ ಕಾಡು ಗುರು ಇದು. ಏನಾದ್ರು ಪ್ರಾಣಿ ಬಂದ್ರೆ ಏನ್ ಮಾಡೋದು? ಚಾಲೆಂಜ್ ಬೇರೆ ಕಟ್ಕೊಂಡ್ ಬಂದಿದ್ದೀನಿ ಈ ನನ್ ಮಕ್ಕಳ ಹತ್ರ. ಹೇ, ನನ್ ಭ್ರಮೆ. ಎಂತ ದೆವ್ವ ಅಂತ. ಆದ್ರ ನನ್ ಮಕ್ಕಳು ಯಾರೋ ನಂಗೆ ಸತಾಯಿಸ್ತಾ ಇದ್ದಂಗಿದೆ. ಯಾರದು? ಯಾರು ಯಾರು ಯಾರದು? ಯಾರು? ಮಗ ಮಗ, ಅಲ್ಲಿ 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 ಮಗ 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 ಮಗ.
ಮಗ ಮಗ ಎಲ್ಲೋದಿಯೋ ಮಗ? ಮಕ್ಕಳ್ರ ನೀವೇ ತಾನೆ ನಾಳೆ ಸಿಗಿ ಒಬ್ಬೊಬ್ರಿಗಿದೆ ನಿಮ್ಗೆ. ಓ ಮೈ ಗಾಡ್ ಗುರು, ಇಲ್ಲಿ ಯಾಕಾರು ಬಂದು ಇವರೇ ಎದುರಿಸ್ತಾರ ಏನಂತ ಗೊತ್ತಾಗ್ತಿಲ್ಲ. ಆದ್ರೆ ಭಯ ಅಂತೂ ಆಗ್ತಿದೆ ಇವಾಗ. ಟೈಮ್ ಬೇರೆ ಹನ್ನೊಂದು ಗಂಟೆ ಆಗಿದೆ. ನಾನ್ ಮಧ್ಯ ದಾರಿಯಲ್ಲಿ ಇದ್ದೀನಿ. ಏ ಇನ್ನು ಎಷ್ಟು ದೂರನ ಗುರು? ಇಂತ ಗುರು, ಈ ಕಾಡಲ್ಲಿ ಈ ತರ ಸೌಂಡ ಅಪ್ಪಾ, ಯಾರು ಇಲ್ವಾ ಇಲ್ಲಿ? ಇನ್ನು ಎಷ್ಟು ದೂರ ಗುರು ಇವ್ರ ಮನೆ? ಮನೆ ಹೋಗಿ ಮುಟ್ಟಿದ್ರೆ ಸಾಯ. ದೇವ್ರೇ ಕಾಪಾಡು ಗುರು. ಯಾರು ಗುರು? ಯಾರು ಯಾರೋ ಬಂದಂಗಾಯ್ತು. ಓ ಮೈ ಗಾಡ್. ಏಯ್ ಯಾರಣ್ಣ? ಏ ಪ್ಲೀಸ್ ಹೇಳಿ. ಏಯ್ ತಮಾಷೆ ಮಾಡಬೇಡಿ. ಬೇಡ. ಏಯ್ ಯಾರು ಯಾರು? ಬೇಡ ಬೇಡ ಬೇಡ. ಮಗ ಮಗ ಅಲ್ಲಿ ನೋಡು ಮಗ, ಅಲ್ಲಿ ನೋಡು ಮಗ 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 ಎಲ್ಲೋದ್ಯೋ ಮಗ ಮಗ ಎಲ್ಲೋದ ಇವಾಗ ಗುರು? ಯಾರು ಯಾರೂ ಇಲ್ಲ, ಯಾರೂ ಇಲ್ಲ. ನನ್ ಭ್ರಮೆನಾಯ್ತು ನಿಜ. ಯಪ್ಪ ಮಗ ಈಗ ಬಂದಿದ್ ಯಾರು ಆಗಿದ್ರ? ಭ್ರಮೆ ಎಲ್ಲ ಅನ್ಸುತ್ತೆ. ಕೋಲ್ ಕೂಡ ಹಿಡ್ಕೊಂಡಿದೀನಿ. ಏ ಇನ್ನು ತುಂಬಾ ದೂರ ಹೋಗ್ಬೇಕು ಅನ್ಸುತ್ತೆ. ಏ ಏ ಮಗ ಮಗ ಬಾ ಮಗ ಹೋಗೋಣ. ನೀನೆ ನಿನ್ನೆ ಮಗ ಬಾ ಬಾ ಮಗ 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 ಮಗ. ಏ ಎಲ್ಲೋದ್ಯ ಮಗ? ಎಂತ ಮಗ, ಏ ಎಂತಾದ್ರು ಏ ಮಗ ಏ, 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 ಮಗ ಅವ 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 ಮಗ ಅವ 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 ಅವ. ಏ ಮಗ, ಏ ಎಲ್ಲೋದ್ರು ಮಗ? ಏ ಮಗ ಬರ್ರ ಮಗ, ಏ ಎಲ್ಲೋದ್ರು ಮಗ? ಯಪ್ಪಾ ದೇವ್ರೇ ಮಗ, ಏ ಮಗ ಬರ್ರೋ ಮಗ, ಎಲ್ಲೋಗ್ದಿರಪ್ಪ ಮಗ? ಏ ಏ ಏ ಏ ಏ ಮಗ, ಏ ಏ.